ಹಾಯ್ ಹಲೋ ನಮಸ್ಕಾರ friends, welcome to Asha Soundarya YouTube channel. Friends, ನಾವಿವಾಗ ತಲಕಾಡು ಬಂದಿದ್ದೀವಿ. ನೋಡಿ ತಲಕಾಡು ಹೇಗಿದೆ ಅಂತ.
ಬನ್ನಿ ಹೋಗೋಣ.
ಹಾಯ್ ಅನ್ನಿ ಎಲ್ಲ. ಹಾಯ್. ಹಾಂ, ಹಾಯ್ ಅಣ್ಣ. ಹಾಯ್. ನೋಡಿ ಫ್ರೆಂಡ್ಸ್, ನಮ್ಮ ಸೂರ್ಯ ಮಾಮ.
ಈಗ ಎಲ್ಲಾರ್ಗು ಹೇಳ್ಬೇಕಾ? ಬೇಗ ಬೇಗ.
ಮನೇಲೆ ಮಾಡ್ತೀಯಾ? ಏ ಓದಿರೋದಾಗ ನೆನ್ಪು ಮನ್ಗೋಣ ನಡೀತದೆ.
ನೋಡಿ ನೋಡಿ. ಲಾ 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 ಲಾ. ಮಳೆ ಹೋಯ್ತಾ ಇದೆಯಾ?
ಮರದ ನಿಂಗೆ ಕೋಲನ್.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮಣ್ಣ ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ. ದೋಣಿಲಿ ಏ ತೆಪ್ಪ ಇದು.
ಅಣ್ಣ ನಂಜುಂಡಣ್ಣ, ಅದೇನೋ ಸ್ಟೋರಿ ಹೇಳಿದ, ತಲಕಾಡು ಮರಳಾಯ್ತು, ಮಾಲಂಗಿ ಇದಾಯ್ತು. ಏನು ಯಾರು ಕೇಳ್ರೆ ಹಿಂಗೆ
ಹೋಗತ್ತಾಗೆ
ಹೇಳಮ್ಮ,
ಅಂತೀರಲ್ಲ?
ತಲಕಾಡು ಬಂದು ತಲಕಾಡು ಸ್ಟೋರಿ ಕೇಳ್ತಾ ಇಲ್ಲ ನಾವು.
ಹೇಳ, ಅರ್ಧಂಪರ್ಧಂ ಹೇಳಿ ಹೇಳ್ತಾರ ಬಿಡಮ್ಮ.
ಅಲ್ಲ, ಅದೇನೋ ಹೇಳ್ಬಾರ್ದು ಅಂತ ಏನಾರು ಆಯ್ತಾ? ಹಾಂ, ಮತ್ತೆ ಶಾಸ್ತ್ರ ಗೀಸ್ತ್ರ ಇದ್ರೆ ಹೇಳ್ಬಾರ್ದು ಅಂತ
ಎಷ್ಟಡಿ ಆಳ ಇದೆ ಇದು?
ಇಲ್ಲೊಂದು ಎಂಟರಿಂದ ಹತ್ತಡಿ ಬರ್ತದೆ.
ಅಷ್ಟೇಯಾ?
ಓಕೆ, ನೋಡಿ ಫ್ರೆಂಡ್ಸ್ ತಲಕಾಡು. ನಮ್ಮ ಮನೆಯವ್ರು ನೋಡಿ ಫ್ರೆಂಡ್ಸ್. ಹಾಯ್, ಇವರೇ ಓಡಿಸ್ತಾ ಇರೋದು ಅಂಕಲು. ಹಾಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ಸೌಮ್ಯನ. ಏ ಇಲ್ಲಿ ನೋಡು ಫ್ರೆಂಡ್ಸ್, ನಾವು ತಿರುಗ್ತಾ ಇದೀವಿ. ಡ್ಯಾನ್ಸ್ ಬೇರೆ ಹೊಡಿತಾ ಇದ್ದಾರೆ ಇವರು. ನೋಡಿ ಫ್ರೆಂಡ್ಸ್, ನಮ್ ಯಜಮಾನ್ರ ಎಲ್ಲಿದೆ? ಮಾಮು ಹೆಂಗಿದೆ ತಿರುಗ್ತಾ ಇರೋದು?
ಮೋಕಮ್ಮ, ಹಾಂ,
ಲಾ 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 ಲಾ.
ಸೈಕಲ್ ಹೇಳದ.
ಈ ಹಾಡು ಬೇಡ ಅಲ್ವಾ? ಆ ತಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಇನ್ನೊಂದು ಹೇಳೋಣ, ನೀನು ಹೇಳು. ಸ್ನೇಹದ ಕಡಲಲ್ಲಿ ಅಂತ ಹೇಳು ಮಾಮ್, ವಿಡಿಯೋ ಮಾಡ್ತಾ ಇದ್ದೀನಿ.
ಅದು ಹೇಳೋದಲ್ಲ ಅವಾಗಲೇ, ಸಾಕು ಬಾ. ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ
ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಪಯಣಿಗ ನಾನಮ್ಮ,
ಪಯಣಿಗ ನಾನಮ್ಮ.
ಪಯಣಿಗನ ನಮ್ಮ. ಜೋರಾಗಿ ಹೇಳು ಮಾಮ್, ಹೊಡೆದೆ ಹೊಡೆಯಲ್ಲ ನನಗೆ.
ಅದೇನು ಬರಲ್ಲ ಸರಿಯಾಗಿ, ತಪ್ಪು ತಪ್ಪು ಹೇಳಿದ್ರೆ ಹೇಳಕ್ ಬರಲ್ಲ ನನಗೆ.
ಪ್ರೀತಿಯ ತೀರವ. ಹಲೋ ಗುರುವೇ, ಹೇಳು. ಅವಾಗಲೇ ಹೇಳ್ದೆ ತಾನೆ. ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ, ಬಾಳಿನ ಗುರಿಯಮ್ಮ.
ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ, ಬಾಳಿನ ಗುರಿಯಮ್ಮ.
ಆ ಗಳೆ ಎತ್ಕೊ ಬಿಟ್ಕೊ ಬಾ ಮಾರ. ಹಾ ಬೋ ಅಂದ್ಮೇಲೆ ಅದೆಲ್ಮ ಅಲ್ಲೇ ನಿಂತ್ಕೊತಿದೆ ಅಲ್ಲ.
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ.
ಗಳನೆ ಎತ್ ಮ್ಯಾಕ್ ಬಿಡ.
ಮಾಮ್ ಸ್ಮೈಲ್ ಮಾಡ್ಬಿಡು ಹಂಗೇನೆ. ಕೈ ಆಡ್ಸ್ಬಿಡು, ಫೋಟೋ ಹೊಡಿತೀನಿ.
ನಾನು ಫೋನ್ ಹಿಡ್ಕೊಂಡಿರೋದ ಗಳನೆ.
ನೈಸ್.
ಇಲ್ಲೇ.
ಹಾಯ್ ಮಾಮು. ಇಲ್ಲ ಮಾಮ್. ನೋಡಿ ಫ್ರೆಂಡ್ಸ್, ತಲಕಾಡು ತೆಪ್ಪದಲ್ಲಿ ಹೆಂಗ ನಾವು ಆಟ ಆಡ್ತಾ ಇದೀವಿ.
ಏನು ಖುಷಿ ಒಂದ್ಸಲ ಮಾಡಿಸ್ತೀವಿ.
ಹಾ
ಮೋಟ್ರು ಅದಿರತ್ತೆ ಜಿರ್ರೋ ಅನ್ಸ್ಬಿಡ್ಬೋದು.
ಹ್ಮ್ ಹ್ಮ್
ಅಕ್ಲೇಟರ್ ಕೊಟ್ಬಿಟ್ಟು.
ಅದು ಬರ್ತದ.
ಏ ಅದಿಲ್ಲ ಸರ್ ಇದಕ್ಕೆ.
ಅವು ಈ ತರ ನದಿ ಇರತ್ತವಿರಲ್ಲ, ಸಮುದ್ರ ಇರತ್ತವಿರ್ತಾವ.
ಹಲೋ.
ಎಲ್ಲೋಯ್ತಾ ಇದ್ಯಾವ? ಹಿಂಗೆ ಹೋದ್ರೆ ಹೆಂಗೆ ನೀನು? ಯಾವ ಊರಿಂದ ಬರ್ತಾ ಇದ್ದೆ?
ಏ, ನಿಂದ ಯಾವ ಊರವ ಮತ್ತೆ?
ಚೆನ್ನಾಗಿದ್ಯಾ? ಪಟೇಲ ಪಟೇಲ ಎಲ್ಲ ಬಾರೋ, ಬೇಗ ಬಾರ್ಲೋ.
ನೋಡಿ, ನಾವು ತಲಕಾಡಕ್ ಬಂದು ಸೋಡಾ ಕುಡಿತಾ ಇದ್ದೀವಿ. ಚೇರ್ಸನೆ. ಓಕೆ, ಸ್ಟಾರ್ಟ್ ಸೋಡಾ.
ಅದೇ ಟೈಮಿಂಗ್ಸ್ ಹೇಳ್ತೀನಿ ಇರು, ಆಮೇಲೆ ಅದೇನು ಕಾಂಕ್ರೀಟ್ ಹಾಕ್ತಾರ ಏನೋ ನೋಡ್ಕೊಂಡು. ಅವಾಗೆಲ್ಲ ಮೊದ್ಲೆಲ್ಲ ಅವ್ನು ಯಾರೋ ಇವನೇ ಮೊದ್ಲು ಹೋಗಿದ್ದು ಅನ್ನಿಸ್ತದೆ.
ಹಾಯ್, ಹಲೋ, ನಮಸ್ಕಾರ friends, welcome to Asha Soundarya YouTube channel. Friends, ನಾವು ಇವಾಗ ತಲಕಾಡಿಗೆ ಹೋಗಿದ್ದು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ಹೇಗಿದೆ ಏನು ಅಂತ ಹೇಳಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಕೊಡಿ, ಶೇರ್ ಮಾಡಿ. Tata, bye bye, see you. ಇನ್ನಷ್ಟು ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ಬಾಯ್.